ಮುಂದುವರ್ಸೋಣಂತೆ. ನಮಸ್ಕಾರ ಶೀಲಾ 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 ಅಂತೇಳಿ ಮೈಸೂರಿನಿಂದ ಕರೆ ಮಾಡಿದ್ದಾರೆ ನಮ್ಮ ವೀಕ್ಷಕರು. ನಮಸ್ಕಾರ ಶೀಲಾ ಅವರೇ,
ಹಾಂ ನಮಸ್ಕಾರ ರೀ, ಸುಶೀಲಾ ಅಂತೇಳಿ ನಾನು.
ತಮ್ಮ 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 ಪ್ರಶ್ನೆಯನ್ನು ಹೇಳಿ.
ನಮ್ಮದು ಇವಾಗ ಮನೆ ಕಟ್ತಾ ಇದ್ವಿ, ತರ್ಟಿ ಫಾರ್ಟಿ ಸೈಟು.
ಹಾಂ ಹಾಂ ಹಾಂ
ಹಾಂ, ಇವಾಗ ಬುನಾದಿ ಏನು ತೆಗ್ತಾ ಇದ್ದೀವಲ್ಲ, ಈಗ ನಾವು ಮಳೆ ನೀರು ಕೊಯ್ಲಿಂದು ಅದನ್ನೆಲ್ಲ ಈಗ ಮಾಡ್ಕೊಳಕ ಚಲೋನಾ, ಈಗ ಮಾಡಿಸ್ಬೇಕಾ ಅಂತ ಕೇಳ್ತಾ ಇದ್ವಿ.
ಭಾಳ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾವು ಕೂಡ ಅದೇ ವಿಚಾರನ ಚರ್ಚೆ ಮಾಡ್ತಿದ್ವಿ ಸರ್.
ಹ್ಞೂ ಸರ್.
ಮೇಲ್ಛಾವಣಿ ಆಯಿತು ಆಯಿತು ಶೀಲಾ ಅವರೇ, ಆಯಿತು, ತಮ್ಮ ಪ್ರಶ್ನೆಗೆ ನಾವು ಉತ್ತರವನ್ನು ಇನ್ನೇನು ಕೊಡೋರಿದ್ದೀವಿ ಸರ್.
ಹಾಂ.
ಮೇಲ್ಛಾವಣಿಯಲ್ಲಿ ಮಳೆ ನೀರನ್ನು ಕೊಯ್ಲು ಮಾಡೋದು ಹೇಗೆ? ಉದಾಹರಣೆಗೆ ಒಂದು ಮೂವತ್ತಡಿ ನಲವತ್ತಡಿ ಇರ್ತಕ್ಕಂಥ ನಿವೇಶನದಲ್ಲಿ ಕಟ್ಟುವಂತಹ ಮನೆಯಲ್ಲಿ ಎಷ್ಟು ನೀರನ್ನು ಕಟಾವು ಮಾಡ್ಬೋದು, ಅದರ ಕುರಿತಾಗಿ ಒಂದಷ್ಟು ಮಾಹಿತಿ.
ಈಗ ನೋಡಿ, ಕೆಲವರು ಈಗ ಕಂಪಲ್ಸರಿ ಮಾಡಿದ್ರು ಸರಿಯಾಗಿ ಉಪಯೋಗಿಸಂತಿಲ್ಲ, ಆದರೆ ಕೆಲವರು ಭಾರಿ ಆಸಕ್ತಿಯಿಂದ ಉಪಯೋಗಿಸೋಕ್ಕೆ ಕೇಳ್ತಾ ಇದ್ದಾರೆ.
ಭಾಳ ಕೇಳ್ತಾ ಇದ್ದಾರೆ. ಹೌದು.
ಅದಕ್ಕೆ ಭಾರಿ ಸಂತೋಷ ಆಗ್ತಾಯಿದೆ.
ಹಾಂ ಹಾಂ
ಈಗ ಮಳೆ ನೀ ಅಂದರೆ ಈಗ ಅತ್ಯಾಧುನಿಕ ಒಂದು ಫಿಲ್ಟ್ರ್ಗಳು ಬಂದುಬಿಟ್ಟಿದ್ದಾವೆ, ಸುಧಾರಿತ ಫಿಲ್ಟರ್ಗಳು.
ಹ್ಞೂ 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 ಹ್ಞೂ
ನಾನು ಹೇಳಿದೆ, ನಾನು ಆಗಲೇ ಹೇಳಿದೆ, ಎಲ್ಲಿ ಯಾವ ಮ ಫಿಲ್ಟ್ರಲ್ಲಿ
ಹ್ಞೂ ಹ್ಞೂ
ಸ್ಕ್ರೀನ್ ಫಿಲ್ಟ್ರ್ ಅಂತ ಹೇಳ್ತೀವಿ, ಸ್ಕ್ರೀನ್ ಸ್ಕ್ರೀನು ಮೆಶ್ ಇರ್ತಲ್ಲ, ಮೆಶ್ ಅದು ಹಂಡ್ರೆಡ್ ಮೈಕ್ರನ್ಗಿಂತ ಕಡಿಮೆ ಇರ್ತಕ್ಕಂಥದ್ದು ಯಾವುದೇ ಯಾವುದೇ ಕಂಪ್ನಿದಾಗಲಿ ವಿಚಾರಿಸ್ಬಿಟ್ಟು ಆ ಒಂದು ಫಿಲ್ಟ್ರನ್ನ ಹಾಕಿ ಹಾಕ್ಕೊಂಡು ಆ ನೀರನ್ನ
ಹ್ಞೂ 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 ಆಯಿತು. ಅಂದರೆ ನೀವು ಹಂಡ್ರೆಡ್ ಮೈಕ್ರಾನ್ಗಿಂತಲೂ ಕಡಿಮೆ ಜಾಲರಿಗಳನ್ನು, ಫಿಲ್ಟರ್ಗಳನ್ನು ಬಳಸಬೇಕು.
ಕಡಿಮೆ ಇರ್ತಕ್ಕಂಥ ಬಳಸ್ಬೇಕು.
ಇದು ಒಂದು ಪ್ರಮುಖವಾದ ಮಾಹಿತಿ. ಈಗ ನನಗೆ ಇನ್ನೊಂದು ಪ್ರಶ್ನೆ ಏನಂದರೆ, ಈ ಆಗಲೇ ನಾನು ಹೇಳ್ದಂಗೆ ಇದು ಮೂವತ್ತು ನಲವತ್ತು ಅಡಿ ನಿವೇಶನ ಏನಿದೆ, ಅಳತೆಯಲ್ಲಿರ್ತಕ್ಕಂಥ ನಿವೇಶನದಲ್ಲಿ ಎಷ್ಟು ನೀರನ್ನು ನಾವು ಸಂಗ್ರಹ ಮಾಡ್ಬೋದು?
ಹಾಂ, ಈಗ ನೋಡಿ, ಬೆಂಗಳೂರು ಅಂತ ಪ್ರದೇಶದಲ್ಲಿ ಈಗ ಒಂಬೈನೂರ ಎಪ್ಪತ್ತು ಮಿಲಿಮೀಟ್ರ್ ಮಳೆ ಆಗುತ್ತೆ ಇಲ್ಲಿ.
ಉದಾಹರಣೆಗೆ ಒಂಬೈನೂರು ಅಂತ ನಾವು ತಗೊಂಡ್ರೆ ಒಂಬೈನೂರು ಎಮ್ ಏನು ಮಿಲಿಮೀಟ್ರ್ ಮಳೆ ಆಗ್ತಾಯಿದೆ.
ಹ್ಞೂ ಮಳೆ ಆಗುತ್ತೆ.
ಹ್ಞೂ
ಈಗ ತರ್ಟಿ ಫಾರ್ಟಿ ಅಂದರೆ ten metre by ten metre ಅಂತ ಇಟ್ಕೊಳ್ಳಿ, ಅಂದರೆ ಹಂಡ್ರೆಡ್ ಸ್ಕ್ವೇರ್ ಮೀಟ್ರ್.
ಹ್ಞೂ ಅಂದರೆ ನೂರು ಚದರ ಮೀಟ್ರ್ ಅಂತ ಆಗುತ್ತೆ.
ಹ್ಞೂ, ಅಷ್ಟರಿಂದ ನಿಮಗೆ ತೊಂಬತ್ತು ಕ್ಯೂಬಿಕ್ ಮೀಟ್ರ್ ನೀರು ಸಿಗುತ್ತೆ.
ಹ್ಞೂ ಹ್ಞೂ ತೊಂಬತ್ತು ಘನ ಅಡಿ, ತೊಂಬತ್ತು ತೊಂಬತ್ತು ಘನ ಮೀಟರ್, ತೊಂಬತ್ತು ಘನ ಮೀಟರ್ ಅಂತಂದರೆ ಈ ನಮಗೆ ಲೀಟರ್ನಲ್ಲಿ ಹೇಳೋದಾದ್ರೆ ಎಷ್ಟು ಲೀಟರ್ ಆಗುತ್ತೆ ಇದು?
ಘನ ಘನ ಮೀಟ್ರ್ ಘನ ಮೀಟ್ರ್ ಮೀಟ್ರ್ ಹ್ಞೂ ನೋಡಿ, ತೊಂಬತ್ತು ಸಾವಿರ ಲೀಟ್ರ್ ಆಗುತ್ತೆ.
ತೊಂಬತ್ತು ಸಾವಿರ ಲೀಟ್ರು. ತೊಂಬತ್ತು ಸಾವಿರ ಲೀಟರ್ನ ಒಂದು ವರ್ಷಕ್ಕೆ ಬೆಂಗಳೂರಿನಂಥ ನಗರದಲ್ಲಿ ಕಟ್ ಮಳೆ ನೀರು ಕೊಯ್ಲು ಮಾಡ್ಬೋದಾ?
ಅಲ್ಲ, ಒಂದು ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಐದು ನಾಲ್ಕು ಜನ ಇತ್ತು ಅಂತಂದರೆ ಆರು ತಿಂಗಳಿಗೆ ಆಗುವಷ್ಟು ಅವ್ರ ಮನೆ ಮೇಲೆ ಬೀಳುತ್ತೆ ತರ್ಟಿ ಫಾರ್ಟಿ ಸೈಟಲ್ಲಿ.
ಹಾಂ, ಅಂದರೆ ಇವರು ಬೇರೆ ಜಲಮಂಡಳಿಯ ನೀರಿನ ಮೇಲೆ ಏನು ಅದರ ಮೇಲೆ ಡಿಪೆಂಡ್ ಆಗೋದೇ ಬೇಡ.
ಅಲ್ಲ, ಎಷ್ಟು ಉಪಯೋಗಿಸಿದ್ರೆ ಅದರ ಫಿಫ್ಟಿ ಪರ್ಸೆಂಟ್ ಇಲ್ಲೇ ಸಿಗುತ್ತಲ್ಲ.
ಹಾಂ
ಅಷ್ಟು ಅಷ್ಟು ನೋಡಿ, ಈಗ ನೋಡಿ, ಈಗ ಕೆಲವು ಬೋರ್ ಇತ್ತು ಅಂತ ತಿಳ್ಕೊಳ್ಳಿ, ಅಲ್ಲಿಂದ ಎಷ್ಟು ಐನೂರು ಅಡಿ ಆರುನೂರು ಅಡಿ ಸಾವಿರ ಅಡಿಯಿಂದ ಪಂಪ್ ಮಾಡಬೇಕು, ಎಷ್ಟು ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಬೇಕು ಖರ್ಚಾಗುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹೌದು.
ಹಾಂ, ಆಮೇಲೆ ಜಲಮಂಡಲಿಂದ ಕ ಅದು ಸಪ್ಲೈ ಮಾ ಸಪ್ಲೈ ಮಾಡ್ತಾರೆ, ಅದಕ್ಕೆ ಚಾರ್ಜ್ ಕಟ್ಟಬೇಕಾಗತ್ತೆ.
ಹ್ಞೂ ಹ್ಞೂ
ಇದಕ್ಕೆ ಒಂದು ಏನಿಲ್ಲ, ನೀವು ಸಂಪತ್ತು ಮಾಡ್ಕೊತೀರಾ.
ಹ್ಞೂ ಹ್ಞೂ
ಸಂಪು ಏನು ಈಗ ಆಲ್ರೆಡಿ ಹತ್ತು ಹತ್ತು ಸಾವಿರ ಕ್ಯೂಬಿಕ್ ಮೀಟ್ರು ಹನ್ನೆರಡು ಸಾವಿರ ಕ್ಯೂಬಿಕ್ ಮೀಟ್ರು ಮಾಡ್ತಾ ಮಾಡ್ತಾ ಇದ್ದಾರೆ ಪ್ರತಿ ತರ್ಟಿ ಫಾರ್ಟಿ ಮನೆ ಹಂಗೆಲ್ಲ.
ಕಟ್ಟುವ ಮನೆಯಲ್ಲಿ ಅದಕ್ಕೆ ಹೆಚ್ಚಿನ ಹ್ಞೂ ಹ್ಞೂ
ಅದನ್ನು ಇನ್ನೊಂದು ಎರಡು ಕ್ಯೂಬಿಕ್ ಮೀಟ್ರ್ ಜಾಸ್ತಿ, ಒಂದು ಹದ್ ಹದಿನಾಲ್ಕರಿಂದ ಹದಿನಾರು ಕ್ಯೂಬಿಕ್ ಮೀಟ್ರಷ್ಟು ಮಾಡಿಬಿಟ್ಟು ಸಂಪ್ ಮಾಡ್ಕೊಂಡು ಆ ಮಳೆ ನೀರನ್ನ ಕೊಯ್ಲು ಮಾಡಿದ್ದೆ ಆದರೆ ಅಷ್ಟು ನೀರನ್ನು
ಹ್ಞೂ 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 ಬಹುತೇಕ ಅರ್ಧದಷ್ಟು ದಿನಗಳು, ಅಂದರೆ ಒಂದು ವರ್ಷದಲ್ಲಿ ಅರ್ ಆರು ತಿಂಗಳುಗಳ ಕಾಲ ಒಂದು ಕುಟುಂಬ, ನಾಲ್ಕರಿಂದ ಐದು ಜನ ಇರ್ತಕ್ಕಂಥ ಒಂದು ಕುಟುಂಬ ಅನ್ಕೋಬೋದಾ?
ಹ್ಞೂ ಆರು ತಿಂಗಳು ಒಂದು ಫ್ಯಾಮಿಲಿಗೆ. ಹ್ಞೂ ಹೌದು,
ಆ ಒಂದು ಕುಟುಂಬ ಜಲಮಂಡಳಿಯ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡ್ಕೊಳ್ಬೋದು.
ಕಡಿಮೆ ಮಾಡ್ಕೊ ಮಾಡ್ಕೋಬೋದು.
ಎಲ್ಲ ಮನೆಗಳು ಬಹುಶಃ ಇದೇ ರೀತಿ ಮಾಡಿದ್ರೆ ಬಹುಶಃ ಬೆಂಗಳೂರಿನ ಮೇಲೆ ಬಿದ್ದಂತಹ ಏನು ನೀರಿನ ಏನು ಹೊರೆ ಏನಿದೆ ಬಹುಶಃ
ಹ್ಞೂ ಅಲ್ಲ, ಇನ್ನೂ ಅದೇ ಹೇಳ್ತಾರೆ, ಈಗ ಬೆಂಗಳೂರಿಗೆ ಈಗ ಜನಸಂಖ್ಯೆ ಇನ್ನೂ ಅಷ್ಟು ಜನಸಂಖ್ಯೆಗೆ ಈಗೇನು ಕಾವೇರಿಯಿಂದ ಸಪ್ಲೈ ಮಾಡ್ತಕ್ಕಂಥದ್ದು ನಮ್ಮ ಮಳೆ ನೀರು, ಇನ್ನೂ ಇಷ್ಟು ಬೆಂಗಳೂರಿಗೆ ಇನ್ನೊಂದು ಬೆಂಗಳೂರಿಗೂ ಅಷ್ಟು ನೀರು ಕೊಡ್ಬೋದು.
ಹ್ಞೂ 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 ಎಷ್ಟೊಂದು ವಿಪುಲವಾದಂತಹ ಅವಕಾಶಗಳಿದೆ. ಆದರೆ ಬಹುಶಃ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ರೈತ
ಅಲ್ಲ, ಈಗಂತೂ ನಮ್ಮ ಜನರು ಭಾರಿ ಎಚ್ಚರಿಕೊಂತ ಇದ್ದಾರೆ.
ಎಚ್ಚರ್ಕೊಂಡಿದ್ದಾರೆ.